ನಿನ್ನ ನಿನ್ನ ಸ್ಟಾಫ್ ಎಲ್ಲ ಕರಿಯಪ್ಪ ಒಂದು ದೊಡ್ಡ ಅವನೇನಾಗವನೆ?
ಎದ್ರಿ ಕೇಳ ಅವ್ರನ್ನ. ಫೋನ್ ಬಾಯಲ್ಲಿ ಕೇಳ, ಬಾಯಲ್ಲಿ
ಮ್ಯಾನೇಜರ್ ಆಗಿದ್ದಾರೆ ಮ್ಯಾನೇಜರ್.
ಹಾಂ, ಆಮೇಲೆ ಇನ್ಯಾರು?
ಬಾ. ಎಲ್ಲೋದೆ?
ಇಲ್ಲ ಸರ್, ಒಬ್ರು ಅಟೆಂಡರ್ ಬಂದಿದ್ದಾರೆ.
ರೆವಿನ್ಯೂ ಇನ್ಸ್ಪೆಕ್ಟರ್,
ಇಲ್ಲ, ನಮ್ಮಲ್ಲಿ ಇಲ್ಲ ಸರ್.
ಸರ್ವೇರು ಯಾರು?
ಸರ್ವೇಯರ್ ಇದ್ದಾರೆ ಸರ್, ಸಂಗೊಳ್ಳಿ ಕೃಷ್ಣಸ್ವಾಮಿ.
ಸಾವಿರಾರು ಜನ ಓಡಾಡಕ್ಕೆ ಮಾಡ್ತಾರೆ. ಅವ್ರ ಆಸ್ತಿ ಅವ್ರ ದುಡ್ಡು ಅವ್ರಿಗೆ ಕೊಡೋ ದುಡ್ಡಲ್ಲಿ ನೀವು ಕಾಸು ಕೊಡ್ಬೇಕಾ? ಏನಪ್ಪ ಧರ್ಮನ ಐತೆ ನಿಮಗೆ, ಮಾನ ಮರ್ಯಾದೆ ಇಲ್ವಾ? ಯಾರ್ದೋ ಆಸ್ತಿ ಕಳ್ಕೊಳ್ಳೋನು ಯಾರು? ಶಂಕರ್, ಆಸ್ತಿ ಕಳ್ಕೊಳ್ಳೋನು ಯಾರು? ಅನ್ಯಾಯ ಆಗೋದು ಯಾರಿಗೋ? ಒಳ್ಳೆಯವನು ಅಂತ ತಿಳ್ಕೊಂಡಿದ್ದೆ, ನಿನಗೇನು ನಡ್ಸೋಕ್ಕಾಯ್ತದೆ?
ನಾನು ರೈಲ್ವೆ ಕಾರ್ ಬಗ್ಗೆ ಮಾತಾಡ್ತಾ ಇರೋದು.
ಎಂಟೇ ದಿವಸದಲ್ಲಿ ಎಂಟೇ ಸ್ಟ್ರೆಚ್ ಏನಿದೆ, ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಇದೆ ಮಾಡಬೇಕು. ನಾನು ಗುತ್ತಿಗೆದಾರ ಅವ್ನು ಯಾವನು ಅವನಿಗೂ ಕರೆದು ಹೇಳ್ತೀನಿ, ಎಲ್ಲ ಮಾಡ್ತೀನಿ. ಲಕ್ಷ್ಮೀಕಾಂತ್ ಏಟು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶಿವಕುಮಾರ ನೋಡ್ರಿ, ಇನ್ನಾರವ್ರೆ ನೋಡ್ರಿ, ಯಾರು ನಿಮ್ಮ ಇವರು
ಕಾಂಟ್ರಾಕ್ಟ್ ದಿನೇಶ್ ದಿನೇಶ್ ನಾಯ್ಕ್.
ಆ ಹೋಟ್ಲು ಯಜಮಾನರ ಇದಾರೆ, ತಗೊಳ್ರಿ ಅವ್ರಿಗೆ. ಹೋಗೋದೆ ಕೆಲಸ ಅದಕ್ಕೋಸ್ಕರ ಇದ್ದೀರಾ? ಏನು ಇದೆಯಾ? ಇನ್ನೊಂದು ಸಾರಿ ನನ್ನ ಕಂಪ್ಲೇಂಟ್ ಬಂದರೆ ನಾನು ಬೆಂಗಳೂರು ಅನ್ನೋದಕ್ಕಿಂತ ಹೆಚ್ಚಾಗಿ ಮರ್ಯಾದೆಯಿಂದ ಬದುಕೋದು. ಎಷ್ಟು ಸಂಬಳ ನಿನಗೆ? ನಿನ್ನ ಸಂಬಳ ಎಷ್ಟು ಬರ್ತದೆ ಗೊತ್ತು? ನೆಟ್ಟು ಅರವತ್ತಲ್ಲ ಎಂಬತ್ತೆರಡು ಎಂಬತ್ಮೂರು ಸಂಬಳ ನಿನಗೆ. ಹಾಂ, ನಿನ್ನ ಜೊತೆಲಿ ಪೊಲೀಸ್ನವ್ರಿಗೆ ಎಷ್ಟು? ನಿನ್ನ ಜೊತೆಲಿ ಓದ್ತಾ ಇದ್ದಲ್ಲೋ? ಏಯ್ ಥೂ, ಗಲೀಜು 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 ಅಂದೆ.
ಇದು ಕ್ಲಿಯರ್ ಮಾಡ್ಕೊಡ್ರಪ್ಪ, ಪರಿಹಾರ ಪರಿಹಾರ ಕೊಡ್ರಿ.
ಮೊದಲು ಮಾಡ್ಕೊಡು ಮೊದಲು.
ಅವ್ರು ಬಿಟ್ಕೊಡಕ್ ರೆಡಿ ಇದ್ದಾರೆ.
ನೋಡಿ ಸರ್, ತಗೊಳ್ರಿ. ಏಯ್ ತಗೊಳ್ರಿ ಒಂದು ಎರಡು ಸಾರಿ. ನೀನೇನು ಬೇಕು ಅಂತ ಮಾಡ್ತಾ ಇದ್ದೀಯಲ್ಲ ಗೊತ್ತಿಲ್ಲ ನೀನು, ಸುಮ್ಮನೆ ನನಗೆ ಗೊತ್ತು ಕಣ್. ತಗೊಳ್ರಿ ಅವ್ರು. ಹತ್ತು ವರ್ಷ ಎಂಟು ವರ್ಷ ಆಗಿ ಒಂದು ಸ್ವಲ್ಪ ಬಾಟ್ಲಿ ಬಂದು ಶುರು ಮಾಡ್ರಿ, ಕೆಲಸ ಶುರು ಮಾಡ್ರಿ, ತಗೊಳ್ರಿ. ನಾನು ಮಾತಾಡ್ಸ್ರಿ ಬೇಡ ಬರಲ್ಲ ಇಲ್ಲಿ. ಇನ್ನೊಂದು ಸಾರಿ ಅದು ಮಾಡಿದೆ.
ಹೇಳಿ ಸರ್, ಇವರು ಬಂದರು, ನಾನು ಡೆಲ್ಲಿಗೆ ಹೋಗಿ ಸ್ಯಾಂಕ್ಷನ್ ಮಾಡಿ ಇನ್ನೊಂದು ತಿಂಗಳೊಳಗೆ, ಎರಡು ತಿಂಗಳೊಳಗೆ ಬರ್ತೈತೆ, ನೀವೇ ನಾವು ಕೊಡ್ರಿ.
ಏ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಾಳಿ. ಅವ್ರದ್ದೇ ತಪ್ಪಿಲ್ಲ, ತಪ್ಪು ಮಾಡ್ತಾರೆ ಎಲ್ಲಿ ಅವನ ಹೆಸರೇ ಇವನು ಇವನೇ ಒಂದು ಸ್ವಲ್ಪ ಫೋರ್ ಟ್ವೆಂಟಿ ಅಂತ ಕಾಣಿಸ್ತದೆ.
ಇಲ್ಲೇ ಇಲ್ಲೇ
ಈ ಹೆಲ್ಪ್ ಆಗಿ ಹೆಲ್ಪ್ ಹೇಳ್ತಿರೋ ಬಿಟ್ಬಿಡು. ಇನ್ನೊಂದು ಸಾರಿ ನೋಡ್ರಿ, ಇವತ್ತಿಂದಾನೆ ಅಕ್ಕಪಕ್ಕದಿಂದ ಕೂತ್ಕೋಬೇಕು, ಡಾಕ್ಯುಮೆಂಟ್ಸ್ ನೀವೇ ಮನೆಗೆ ಹೋಗ್ಬೇಕು, ಕಲೆಕ್ಟ್ ಮಾಡಬೇಕು. ಅವ್ರಿಗೆ ಹೆದರ್ಸಿ ಪದರ್ಸಿ ಮಾಡಿದ್ರೆ ಹುಟ್ಟು ನೆನೆಸ್ಬಿಡ್ತೀನಿ, ಹುಟ್ಟು ನೆನೆಸ್ತೀನಿ. ಬೆಂಗಳೂರಿನಲ್ಲಿ ಹಂಗೆ ಮಾಡಿದ್ಕೆ ನಮ್ಗೆ ಸ್ವಲ್ಪ ಗೌರವ ಜಾಸ್ತಿ ಇರೋದು. ಅವ್ರು ಎಲ್ಲಿಂದ ತಂದು ಕೊಡ್ಬೇಕು? ನಿಮ್ಗೆ ತಾತ ಮನೆಯದ ನಿನ್ನ ಆಸ್ತಿ ತಿಂದಿದ್ದಾರ? ಒಂದು ಹೋದ್ರೆ ಐವತ್ತು ರೂಪಾಯಿ ಸಂಪಾದನೆ ಮಾಡೋದು ಪ್ರಾಣ ಹೋಯ್ತದ ಅವ್ರಿಗೆ.
ಸಿರಾದಲ್ಲಿ ಕೂತ್ಕೊಂಡು ಮಾಡಿ, ಸಿರಾದಲ್ಲಿ ಸಿರಾದಲ್ಲಿ
ಹಾ, ಗೊತ್ತಿಲ್ಲ ಬಾಬಡ, ನಿಮ್ ಜವಾಬ್ದಾರಿ.
ಇಲ್ಲೇ ಹತ್ರ ಸಿರಾ ಐದು ಕಿಲೋಮೀಟರ್ ಸಿರಾದಲ್ಲಿ ಕೂತ್ಕೊಂಡು ಅದು.
ಒಂದ್ ನಿಮಿಷ ತಾಳಿ, ಇಲ್ಲ ಅಂದ್ರೆ ಹೇಳಿ ನಾನು ಏನಿಲ್ಲ, ನಮ್ಮ ಶಂಕರ್ ಇದ್ದಾರೆ, ಒಂದು ಎಫ್ ಐ ಆರ್ ಮಾಡ್ತೀನಿ, ಯಾವ್ದೋ ಒಂದು ಕೇಸ್ ಹಾಕ್ತೀನಿ, ಒಂದ್ ಎರಡು ದಿನ ತಗೊಂಡೋಗಿ ಒಳಗಡೆ ಹಾಕ್ಸ್ತೀನಿ. ಎಲ್ಲರೂ ಊಟ ಇದೆ, ನಾಚಿಕೆ ಆಗೋದಿಲ್ಲ ನೀವು? ಏನ್ ಮನುಷ್ಯನಪ್ಪ ನೀವು?